ಕಂಡುಬಂದಿದ್ದೇನಂತಂದರೆ, ನಾಗರಾಜ್ ಎಂಬುವನು ಹಿಂದೆ ಕೋದಂಡರಾಮು ಮತ್ತು ಅವರು ಇನ್ನೂ ಕೆಲವೊಬ್ಬರ ಜೊತೆ ಸೇರಿಕೊಂಡು ಅವರು ರೈಸ್ ಪುಲ್ಲಿಂಗ್ನಲ್ಲಿ ಸಾಕಷ್ಟು ಹಣವನ್ನು ಗಳಿಸ್ತಾ ಇದ್ದರು. ರೈಸ್ ಪುಲ್ಲಿಂಗ್ ಮಾಡಿ ಒಂದು ಚೆಂಬು ಮತ್ತು ತಂಬಿಗೆಯನ್ನು ಇಟ್ಟುಕೊಂಡು ಅದರಿಂದ ಸಾಕಷ್ಟು ಜನರನ್ನು ನಂಬಿಸಿ, ಇದರಿಂದ ಸಾವಿರಾರು ಕೋಟಿಯದಷ್ಟು ಹಣ ಬರ್ತದೆ, ನಿಮ್ಮ ಹಣವನ್ನು ಯಾರು ಒಂದು ಲಕ್ಷ ಎರಡು ಲಕ್ಷ ಕೊಡ್ತೀರಿ ಅಂಥವ್ರಿಗೆ ಐದು ಲಕ್ಷ ಹತ್ತು ಲಕ್ಷ ಈ ಥರ ಆ ಹಣವನ್ನು ಭಾಳಷ್ಟು ರೀತಿಯಲ್ಲಿ ದ್ವಿಗುಣಗೊಳಿಸಿ ಹಣವನ್ನು ವಾಪಸ್ ಕೊಡ್ತೀನಿ ಅಂಥೇಳಿ ನಂಬಿಸಿದ್ದ. ಆ ಒಂದು ಮೊದಲು ಮೊದಲು ಈತ ಆ ಕೋದಂಡರಾಮ ಏನು ರೈಸ್ ಪುಲ್ಲಿಂಗ್ ದಂಧೆ ನಡೆಸ್ತಾ ಇದ್ದ, ಆತನ ಆತನ ನೋಡಿಕೊಂಡು ಈತನೇ ತಾನೇ ಈ ಥರ ಮಾಡಿದರೆ ಆಗ್ತದೆ ಅಂತೇಳಿ ಮೈಸೂರಿನಲ್ಲಿ ಆ ಚೆಂಬು ಮತ್ತು ತಂಬಿಗೆಯನ್ನು ತಯಾರಿ ಮಾಡಿಕೊಂಡು ಈತನೇ ರೈಸ್ ಪುಲ್ಲಿಂಗ್ ಥರ ಮಾಡಿ ಜನರಿಗೆ ಒಂದು ಮೋಸ ಮಾಡ್ತಾ ಇದ್ದ ಮತ್ತು ಸಾಕಷ್ಟು ಹಣವನ್ನು ಅವ್ರ ಕಡೆಯಿಂದ ತೆಗೆದುಕೊಳ್ತಾ ಇದ್ದ. ಹಾಂ
ಸರ್, ಈಗ ಅವನು ಮೂಲತಃ ಇಲ್ಲಿಯವರೆಗೆ ನಂಟು ಬೆಳೀಲಿಕ್ಕೆ ಕಾರಣ ಏನು ಸರ್?
ಇಲ್ಲ, ಏನಾಗಿದೆ ಅಂತಂದರೆ ಸಾಕಷ್ಟು ಜನ ಹೆಚ್ಚಿನ ದುಡ್ಡು ಯಾರು ಕೊಟ್ಟಿಲ್ಲ, ಕಡಿಮೆ ಪ್ರಮಾಣದಲ್ಲಿ ದುಡ್ಡು ಕೊಟ್ಟಿದ್ದಾರೆ ಮತ್ತು ಇಂದಿಲ್ಲ ನಾಳೆ ದುಡ್ಡು ಬರ್ತದೆ ಅಂತೇಳಿ ನಂಬಿಸಿದ್ದಾರೆ. ಮತ್ತು ಲಾಕರ್ನಲ್ಲಿ ನಾನು ಸಾಕಷ್ಟು ಒಡವೆ ಇಟ್ಟಿದ್ದೀನಿ ಅಂತ ಹೇಳಿದ್ದಾನೆ. ಮತ್ತು ಒಂದು ಏನು ಕೋದಂಡರಾಮ ಅಂತೇಳಿ ಹಿಂದೆ ಪರಿಚಯ ಆದಾಗ ಅವರು ಒಂದು ನಮ್ಮ ಕಡೆ ಸಾವಿರಾರು ಕೋಟಿದಷ್ಟು ದುಡ್ಡಿದೆ ಅಂಥೇಳಿ ಒಂದು ಇನ್ನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಒಂದು ಇವನ ಬಗ್ಗೆ ದುಡ್ಡು ಇದ್ದಿದ್ದ ಬಗ್ಗೆ ಒಂದು ಏನೋ ಡಾಕ್ಯುಮೆಂಟನ್ನು ಕೊಟ್ಟಿರ್ತಾರೆ. ಆ ಡಾಕ್ಯುಮೆಂಟ ತೋರಿಸಿ ಈತ ನನ್ನ ಕಡೆ ಇಷ್ಟು ದುಡ್ಡಿದೆ, ಇದನ್ನು ನಾವು ಆರ್ ಬಿ ಐನಿಂದ ಕ್ಲಿಯರ್ ಮಾಡಿಸ್ಕೋಬೇಕಂತಂದರೆ ಟ್ಯಾಕ್ಸ್, ಟಿ ಡಿ ಎಸ್ ಮತ್ತು ಇನ್ನಿತರ ಖರ್ಚು ಇರ್ತದೆ, ಅದನ್ನು ನೀವು ಕೊಟ್ಟರೆ ನಿಮ್ಮ ಹಣವನ್ನು ನಾನು ಭಾಳಷ್ಟು ರೀತಿಯಲ್ಲಿ ನಾನು ದ್ವಿಗುಣ ಮಾಡಿ ಕೊಡ್ತೀನಿ ಅಂತೇಳಿ ನಂಬಿಸಿರ್ತಾನೆ. ಹೀಗಾಗಿ ಜನನ ಸಹಿತ ಇಷ್ಟು ದಿನ ಆತ ಕೊಡ್ಬೋದು, ಆತ ದುಡ್ಡು ಕ್ಲಿಯರೆನ್ಸ್ ಆಗ್ಬೋದು ಅಂತೇಳಿ ಆ ಒಂದು ಇದರಲ್ಲಿ ಇರ್ತಾರೆ. ನಂತರದಲ್ಲಿ ಈತ ಯಾವುದೂ ದುಡ್ಡನ್ನು ಕೊಡದೇ ಇದ್ದಾಗ ಅವ್ರ ಮೇಲೆ ಸಮಸ್ಯೆ ಬಂದು ಈ ಒಂದು ಪ್ರಕರಣ ದಾಖಲಾಗಿದೆ.
ಎಷ್ಟು ಜನ ವಂಚನೆಗೆ ಒಳಗ ಒಳಗಾಗಿ
ಎಷ್ಟು ಹಣ
ಭಾಳಷ್ಟು ಜನ ಇದ್ದಾರೆ. ನಮ್ಮ ಇದಕ್ಕೆ ಬಂದವರು ಒಂದು ಸುಮಾರು ನಲವತ್ತೈವತ್ತು ಜನ ಈಗ ಬಂದಿದ್ದಾರೆ. ಇನ್ನೂ ಸುಮಾರು ಜನ ಇದ್ದಾರೆ. ಕೆಲವೊಬ್ಬರು ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟವರು ಪ್ರಕರಣವನ್ನು ಸಹಿತ ದಾಖಲು ಮಾಡಿಲ್ಲ. ಬಂದರೆ ಬರಲಿ, ನಮ್ಗೆ ಎಲ್ಲರ ಜೊತೆ ಬಂದರೆ ಬರಲಿ ಅಂತೇಳಿ ಆ ಒಂದು ಇದರಲ್ಲಿದ್ದಾರೆ.
ಎಷ್ಟು ಪ್ರಮಾಣ?
ಈ ಚೊಂಬು ಇದೆಲ್ಲ ಗ್ರಾಮಸ್ಥರು ಇಟ್ಕೊಂಡು.
ಪೂಜೆ ಮಾಡ್ತಾ ಇರ್ತಾನೆ ಸರ್.
ಅದೇ ಆತ ಆತ ತೋರಿಸಿ ಅದರಿಂದ ರೈಸ್ ಪುಲ್ಲಿಂಗ್ ಯಾವ ಥರ ಆಗ್ತದೆ, ಅದು ಆದರೆ ಅದರಿಂದ ಹಣ ಗಳಿಸ್ತೇವೆ ಅಂತೇಳಿ ಇದು ಮಾಡ್ತಾಯಿದ್ದ.
ಈ ಹಿನ್ನೆಲೆ ಏನು ಸರ್ ಈ ನಾಗರಾಜ್ದು? ಏನು ಮಾಡ್ಕೊಂಡಿದ್ದ ಫಸ್ಟು? ಏನು
ಈತ ಏನಿಲ್ಲ, ಕಾರ್ ಓಡಿಸ್ಕೊಂಡಿದ್ದ ಅಂತೆ. ಆಮೇಲೆ ಹುಣಸೂರದಲ್ಲಿದ್ದ, ಇಲ್ಲಿ ಯಾರೋ ಒಬ್ಬರು ಪರಿಚಯ ಆಗಿ ಅವ್ರ ಜೊತೆ ಏನೋ ಒಂದು ಸಂಬಂಧ ಇಟ್ಕೊಂಡಿದ್ದ ಅಂತ ಹೇಳ್ತಾರೆ. ಅವ್ರ ಮಗಳು ಇಲ್ಲೇ ಓದ್ತಾಯಿದ್ರು. ಹೀಗಾಗಿ ಆ ಒಂದು ಇದರಲ್ಲಿ ಇಲ್ಲಿ ಬಂದು ಓಡಾಡ್ಕೊಂಡಿದ್ದ. ಓಡಾಡ್ಕೊಂಡಿದ್ದಾಗ ನಂತರದಲ್ಲಿ ಜನ ಒಂದು ಪರಿಚಯ ಮಾಡ್ಕೋತಾನೆ, ಜನರ ಒಂದು ವಿಶ್ವಾಸ ಗಳಿಸ್ಕೊಂಡು ಈ ಥರ ಒಂದು ಮೋಸ ಮಾಡಿದ್ದಾನೆ.
ಅಂದ್ರೆ ಇಲ್ಲಿ ಜನಗಳನ್ನ ಬಿಂಬಿಸ್ಲಿಕ್ಕೆ ಅವನು ಯಾವ ರೀತಿ ಇದು ಮಾಡ್ದ ಅಂದ್ರೆ ಯಾವ ಥರ ಕಾರುಗಳು ಬಳಸ್ತಿದ್ದ ಅವನು?
ಅದೇ ಕಾರುಗಳು, ಒಳ್ಳೊಳ್ಳೆ ಕಾರುಗಳನ್ನ ಬಳಸ್ತಾ ಇದ್ದ. ಮತ್ತು ಇಂಜಿನಿಯರ್ಸ್ ಎಲ್ಲ ಆಂಧ್ರ ಮತ್ತು ತಮಿಳ್ನಾಡು ಕಡೆಯವರು ಇಂಜಿನಿಯರ್ಸ್ ಎಲ್ಲ ಬಂದಾಗ ಅವ್ರ ಜೊತೆ ದೊಡ್ಡ ದೊಡ್ಡ ಮೀಟಿಂಗನ್ನು ದೊಡ್ಡ ದೊಡ್ಡ ಹೋಟೆಲ್ನಲ್ಲಿ ಫಿಕ್ಸ್ ಮಾಡ್ತಾಯಿದ್ದ. ಅವ್ರಿಗೆ ಒಳ್ಳೆ ಖರ್ಚು ಮಾಡಿಸ್ತಾ ಇದ್ದ. ಆ ಒಂದು ಸಂದರ್ಭದಲ್ಲಿ ಜನಕ್ಕೆ ಇಂಥವ್ರು ಬಂದಿದ್ದಾರೆ, ಏನೋ ಸೈಂಟಿಸ್ಟ್ ಬಂದಿದ್ದಾರೆ, ನಿಮಗೆ ಹಣ ಬರ್ತದೆ ಅಂತೇಳಿ ನಂಬಿಸಿ ಇದರಿಂದ ಅವರು ಎಲ್ಲ ದುಡ್ಡನ್ನು ಕೊಡ್ತಾಯಿದ್ರು.
ಎಷ್ಟು ಪ್ರಮಾಣದ ಹಣ ಇಲ್ಲಿ ಮೋಸ?
ಸೊ ಟೋಟಲಾಗಿ ಇವರು ಹೇಳೋ ಪ್ರಕಾರ ಒಂದು ಕೋಟಿಗಿಂತ ಜಾಸ್ತಿ ಅಂತೂ ಆಗಿದೆ ಅಂತ ಹೇಳ್ತಾರೆ. ಬಟ್ ನಿರ್ದಿಷ್ಟವಾಗಿ ಇನ್ನೂ ತನಿಖೆ ಈಗ ಪ್ರಾರಂಭ ಆಗಿದೆ. ಆರೋಪಿನ ಅರೆಸ್ಟ್ ಮಾಡಿದ್ವಿ. ಇನ್ನೂ ಸ್ವಲ್ಪ ಹೆಚ್ಚಿನ ತನಿಖೆ ಆದಮೇಲೆ ಮತ್ತೆ ಮಾಹಿತಿ ಕೊಡ್ತೀವಿ.
ರಿಕವರಿ ಮಾಡೋದೇನಾದ್ರು?
ರಿಕವರಿ ಪಾರ್ಟು ರಿಕವರಿ ಏನು ಆಗಿಲ್ಲ. ಒಂದು ಕಡೆ ಇವನು ಇನ್ನೊಬ್ರ ಕಡೆ ಇನ್ವೆಸ್ಟ್ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾನೆ. ರಿಕವರಿ ಪಾರ್ಟು ಈಗ ಎಲ್ಲೆಲ್ಲಿ ಆಸ್ತಿ ಮಾಡಿದ್ದಾರೆ, ಇದೇ ಒಂದು ಹಣವನ್ನು ಬಳಸಿಕೊಂಡು ಬೇರೆ ಕಡೆ ಆಸ್ತಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕಲೆ ಹಾಕಬೇಕಾಗ್ತದೆ. ಅದನ್ನು ಹಾಕಿ ಅದನ್ನು ಅಟ್ಯಾಚ್ಮೆಂಟ್ ಮಾಡಿ ಯಾರು ಕಳ್ಕೊಂಡಿದ್ದಾರೆ ಅವರಿಗೆ ಮರಳಿಸುವ ಒಂದು ಪ್ರಕ್ರಿಯೆ ಮಾಡಬೇಕಾಗ್ತದೆ.
ಸರ್, ಈ ಥರ ಪ್ರಕರಣಗಳು ಹೆಚ್ಚಾಗ್ತಾ ಇದೆ, ಜನಗಳಿಗೆ ಏನು ಹೇಳಕ್ ಬಯಸ್ತೀರಿ ಸರ್?
ಸಾರ್ವಜನಿಕರು ದಿಢೀರನ್ನೇ ದುಡ್ಡು ಗಳಿಸಬೇಕು ಅನ್ನೋ ಒಂದು ದುರಾಸೆಯಿಂದ ಸಾಕಷ್ಟು ಕಡೆ ಗೊತ್ತಿದ್ದರೂ ಸಹಿತ ಹಣವನ್ನು ಇನ್ವೆಸ್ಟ್ ಮಾಡ್ತಾಯಿದ್ದಾರೆ. ಹಣ ಏನು ತೊಡಗಿಸುವ ಸಮಯದಲ್ಲಿ ಸಹಿತ ತಿಳಿದವರಿಗೆ ಯಾರಿಗೂ ಹೇಳೋದಿಲ್ಲ ಅವರು. ಗಪ್ಚುಪ್ಪಾಗಿ ಎಷ್ಟೋ ಜನ ಹೆಂಗಸರು ಅವ್ರ ಗಂಡಂದರಿಗೆ ಹೇಳದೇನೆ ತಮ್ಮ ಕಡೆ ದುಡ್ಡು ಇಲ್ಲದೇ ಇದ್ದರೂ ಸಹಿತ ಬೇರೆ ಕಡೆ ಸಾಲ ಮಾಡಿ ಅವ್ರಿವ್ರಿಗೆ ನಂಬಿಸಿ ದುಡ್ಡು ಬರ್ತದೆ ಅಂತೇಳಿ ಒಂದು ನಂಬಿಕೆಯಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡ್ತಾರೆ. ಈಗ ಯಾವುದೇ ಒಂದು ಇದರಲ್ಲಿ ದಿಢೀರಾಗಿ ದುಡ್ಡು ಬರ್ತದೆ ಅಂತಂದರೆ ಅದು ಕಾನೂನಿನ ರೀತಿಯಲ್ಲಿ ಬರೋದೇ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಇಲ್ಲೀಗಲಾಗಿ ದುಡ್ಡು ಬರ್ತದೆ. ಹಾಗಾಗಿ ಇಲ್ಲೀಗಲಾಗಿ ದುಡ್ಡು ಬರುವಂಥ ಯಾವುದೋ ಒಂದು ಇದಿಲ್ಲ. ಸಾರ್ವಜನಿಕರು ಅಂಥವು ಇಲ್ಲೀಗಲಾಗಿ ದುಡ್ಡು ಬರ್ತದೆ ಅಂತೇಳಿ ಯಾರು ನಂಬಿಸ್ತಾರೆ ಅಂಥವ್ರ ಬಗ್ಗೆ ಗಮನ ಹರಿಸ್ಬೇಕು ಮತ್ತು ಅಂಥವ್ರಿಗೆ ಯಾವುದೇ ದುಡ್ಡನ್ನು ಕೊಟ್ಟು ದುಡ್ಡು ಕಳ್ಕೋಬಾರ್ದು ಅಂತೇಳಿ ಒಂದು ಸಾರ್ವಜನಿಕರಲ್ಲಿ ನಾವು ಮನವಿ ಮಾಡ್ಕೋತೀವಿ. Thank you.